ಮಾನ್ಯ ಅಧ್ಯಕ್ಷರೇ, ಕಾರ್ಕಳ ಪಟ್ಟಣದಲ್ಲಿ ಹಾಲಿ ಇರುವ ಒಳಚರಂಡಿ ಮತ್ತು ಅದರ ನಿರ್ವಹಣೆಯ ಹಸ್ತಾಂತರಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ನಗರಾಭಿವೃದ್ಧಿ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರೇ, ಉತ್ತರದಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಮಾನ್ಯ ಸಚಿವರೇ, ನನಗೆ ಮೂಲ ಉತ್ತರ ಬೇಕಾಗಿರುವಂಥದ್ದು ಒಳಚರಂಡಿಯ ನಿರ್ವಹಣೆ ಮತ್ತು ಅದರ ಹಸ್ತಾಂತರದ ಪ್ರಕ್ರಿಯೆಗಳು ಸ್ವಲ್ಪ ವ್ಯತ್ಯಾಸಗಳಾಗಿದೆ ಅಂತ. ನೀವು ಒಂದು ಆನ್ಸರ್ ಅಲ್ಲಿ ಹೇಳ್ತೀರಿ, ಅದರ ಗುತ್ತಿಗೆ ಅವಧಿ 2023ಕ್ಕೆ ಮುಗ್ದಿದೆ ಅಂತ. ಇಲ್ಲ, ಒಂದರಲ್ಲಿ 23 ಅಂತಿದೆ ಎರಡನೇ ಪುಟದಲ್ಲಿ. ಆಮೇಲೆ ಅದನ್ನ ಮುಂದುವರೆದ ಏನ್ ಹೇಳ್ತೀರಿ ಅಂತ ಕೇಳಿದ್ರೆ 27ರ ತನಕ ಇದೆ ಅಂತ ಹೇಳ್ತೀರಿ. ಆದ್ರೆ ನಿಮ್ಮ ಚೀಫ್ ಇಂಜಿನಿಯರ್ ಆಲ್ರೆಡಿ ಮುನ್ಸಿಪಾಲ್ಟಿಗೆ ಒಂದು ಪತ್ರ ಬರೆದು ಸೆಪ್ಟೆಂಬರ್ 25 ಮಾರ್ಚ್ ಅಂತಕ್ಕೆ 3 ವರ್ಷಗಳು ಪೂರ್ಣಗೊಳ್ತಾ ಇದೆ ಅಂತ ಅವ್ರು ಪತ್ರ ಬರೆದಿದ್ದಾರೆ ಚೀಫ್ ಇಂಜಿನಿಯರ್. ಅದಕ್ಕೆ ನನ್ನ ಸಲಹೆ ಏನು ಅಂತ ಕೇಳಿದ್ರೆ, ಯಾವ ತರ ಮುಗಿಲಿ, ಇವತ್ತಲ್ಲ ನಾಳೆ ಮುಗಿದೇ ಮುಗಿಯುತ್ತೆ. ಒಳಚರಂಡಿ ವ್ಯವಸ್ಥೆಯ ನಿರ್ವಹಣೆಯನ್ನ ಮುನ್ಸಿಪಾಲ್ಟಿಗಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೀವು ಟೆಂಡರ್ ಕರಿಬೇಕಾದ್ರೆ 5-5 ವರ್ಷ ನಿರ್ವಹಣೆ ಅಂತೇಳಿ ಆ ಏಜೆನ್ಸಿಗೆ ಕೊಡ್ತಾ ಇದ್ರಿ. ಅದನ್ನ ದಯಮಾಡಿ ರಿನ್ಯೂವಲ್ ಮಾಡಿ ಮತ್ತೆ 5 ವರ್ಷಕ್ಕೆ ಅದೇ ಕಂಪನಿ ಕೊಡಿ, ಅವ್ರು ನಿರ್ವಹಣೆ ಮಾಡ್ತಾರೆ. ಮುನ್ಸಿಪಾಲ್ಟಿಲಿರುವ ಸಿಬ್ಬಂದಿ ಮತ್ತು ಮುನ್ಸಿಪಾಲ್ಟಿ ಇರುವ ಹಣದಲ್ಲಿ ಅದು ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸರ್ಕಾರ ಒಂದು ಏನಾದ್ರು ಒಂದು ಕ್ರಮ ತಗೊಂಡು ಈ ರೀತಿ ಮುನ್ಸಿಪಾಲ್ಟಿಯ ಒಳಚರಂಡಿಯ ನಿರ್ವಹಣೆಯನ್ನ ರಾಜ್ಯ ಮಟ್ಟದಲ್ಲೇ ನಿರ್ವಹಣೆಗೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡಬೇಕು, ಮುನ್ಸಿಪಾಲ್ಟಿಗೆ ಬಿಟ್ಕೊಡ್ಬಾರ್ದು ಅಂತ ನನ್ನ ವಿನಂತಿ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.